ಗುಂಟೆ ಲೆಕ್ಕದಾಗ ಹಾಕಿರಂತ ವಿಚಾರ ಕೇಳಿ ನಾವು. ಅಂದ್ರೆ ಅದು 1700 ಅಥವಾ 2000 ಬರ್ಬೇಕಾದ್ರೆ ಭಾಳ ಸರ್. ಸರ, ನಮ್ಮ ಮಳೆ ಎಲ್ಲ ಅತಿವೃಷ್ಟಿಯಾಗಿ ಭೂಮಿ ಎಲ್ಲ ಹೋಗ್ಬಿಟ್ಟು ನೀವು ಬಂದು ನೋಡ್ಬೋದು ಸರ್, ನಾನು ಕರ್ಕೊಂಡು ಹೋಗ್ತೀನಿ ನಿಮಗೆ ಸರ.
ಇಲ್ಲ, ನಾನು ವಿಸಿಟ್ ಮಾಡಿದ್ದೀನಿ ತೊಗರಿ ಬೆಳೆ.
ಹೆಣ್ಮಕ್ಳಿಗೆ ಸರ, ಹೆಣ್ಮಕ್ಳಿಗೆ
ಇಳಕಲ್ ತಾಲ್ಲೂಕಿನಲ್ಲಿ ಸುರಿದ ನಿರಂತರ ಮಳೆ ಹಾಗೂ ಹವಾಮಾನ ವೈಪರೀತ್ಯದಿಂದ ತಮ್ಮ ಕೃಷಿ 7 ಬೆಳೆಗಳಿಗೆ ಶೇಕಡಾ 60ಕ್ಕಿಂತ ಹೆಚ್ಚು ಹಾನಿಯಾಗಿದ್ದರೂ, ಜಮೀನುಗಳಿಗೆ ಅಧಿಕಾರಿಗಳು ಸಮೀಕ್ಷೆಗೆ ಬಾರದೆ ವಿಳಂಬ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ರೈತರು ಇಂದು ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ರೈತ ಮುಖಂಡ ಬಸನಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಜಮಾಯಿಸಿದ ರೈತರು ಕೂಡಲೇ ಬೆಳೆಹಾನಿ ಪರಿಹಾರ ವಿತರಿಸುವಂತೆ ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು.
ಅವರು ಏನು ಕೊಟ್ಟಿದ್ದಾರೆ ಗೊತ್ತಿಲ್ಲ. ನಾವು ಓರಲ್ ಆಗಿ ಸರ್ ಕೇಳ್ತಾ ಇದ್ವಿ. ಯಾಕಂದ್ರೆ ಇಲ್ಲಿವರೆಗೆ ನಾವು ರೈತರು ಬಂದಿಲ್ಲ, ಏನು ಕೊಟ್ಟಿದ್ದಾರೆ ಸರ್ಕಾರ ಅಂತ ಹೇಳಿ. ಯಾಕಂದ್ರೆ ರೈತರಿಗೆ ಊರಾಗ ಜಮೀನಿಲ್ಲ, ಅಲ್ಲಿ ಖಾತೆಗೆ ಬರಕಂತ ಬಿಟ್ಟಿವಿ ಸರ್.
ಲಿಸ್ಟ್ ಹಚ್ಚಾರಂತ ಪಂಚಾಯತ್ಯಾಗ.
ಹಚ್ಚಾರ ಸರ್.
ಯಾರು ಜಮೀನಿಲ್ಲ ಬರ್ರಿ ಹೇಳ್ರಿ.
ಇದು ಬಹುತೇಕ ಈಗ ನಾನು ಒಬ್ಬ ರೈತ, ನನಗೂ ಬಂದಿಲ್ಲ ಸರ್.
ಇಲ್ಲಿ ಒಂದು ನಿಮಿಷ, ಜಮೀನಲ್ಲಿ ನಿಮಗೆ ಎಷ್ಟು ಲೀಸ್ ಹಚ್ಚಾರಿ?
ಇಲ್ಲಿ ಬಂದಂದ್ರೆ ಯಾರಿಗೂ ಬಂದಿಲ್ಲ ರೀ. ಯಾಕಪ್ಪ ನೀ ಏಟ್ ಬಂದೈತೆ?
ಒಳಗ ಲಿಸ್ಟ್ ಹಚ್ಚಾರ ಸರ.
ನಿಂದು ಏಟ್ ಬಂದೈತಿ? ಏಟ್ ಎಕರೆ ಇತ್ತು?
ಇಲ್ಲ ತಡ್ರಿ, ಹಚ್ಚಾರ ಅಂತ ಹೇಳ್ತಾರೆ.
1020 ರೂಪಾಯಿ ಬರೋದು.
ಅಲ್ಲ, ಅಮೌಂಟ್ ಜಮಾ ಆಗೈತೆ?
ಯಾರು ನಿನಗೆ?
ಇಲ್ಲ, ಅದ್ರಾಗ
ಅಲ್ಲ, ಇನ್ನೂ ಜಮಾ ಸ್ಟಾರ್ಟಿಂಗ್ ಕೊಡೋದೇ ಸ್ಟಾರ್ಟ್ ಮಾಡಿಲ್ಲ ಈಗ.
ಜಮ ಇಲ್ಲ. ಅಲ್ಲಿ ಲಿಸ್ಟ್ ಹಚ್ಚಿದ್ದು ನೋಡಿದ್ವಿ ಪಂಚಾಯತ್ ಒಳಗೆ. 1 ಎಕರೆ ಐತೆ, 1020 ರೂಪಾಯಿ ಅದ್ರಾಗ ಪರಿಹಾರ ಮೊತ್ತ ಅಂತ ಹಾಕ್ಯಾರ.
ಒಂದ್ ಎಕರೆ.
1 ಎಕರೆ. 2 ಎಕರೆ 20 ಗುಂಟೆದ್ದು ಇನ್ನೊಬ್ಬ ರೈತಂದ 1700 ರೂಪಾಯಿ ಅಂತ ಅಮೌಂಟ್ ಹಾಕ್ಯಾರಲ್ರಿ.
ಸರ, 2.5 ಎಕರೆ 1700 10 ಗುಂಟೆ ಆಗ್ಯಾರ ಸರ್.
10 ಗುಂಟೆ ಹಾಕ್ಯಾರ.
ಸರ, ಹಿಂಗಾದ್ರೆ ನಾವು ರೈತರು ಜೀವನ ಹೆಂಗೆ ಮಾಡ್ಬೇಕು ತಾವು ಹೇಳಿ ಸರ್.
ಆಯ್ತು ಆಯ್ತು, ವೆರಿಫೈ ಮಾಡ್ತೀನಿ.
ಇನ್ನೊಂದು, ನಾವು ನಿಮ್ಗೆ ಈ ಮುಖಾಂತರ ನಾವು ಸರ್ ಇಲ್ಲ, ಈ ಮುಖಾಂತರ ನಾವು ಕೊಡಬೇಕು.
ಇಲ್ಲ, ನಾ ಚರ್ಚೆಗೆ ವಿಷಯ ಹೇಳೋದಷ್ಟೇ.
ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ಯಾರ, ಒಂದು ಹೆಕ್ಟರ್ಗೆ ಅಂದ್ರೆ 2.5 ಎಕರೆಗೆ 17,000 ರೂಪಾಯಿ ಘೋಷಣೆ ಮಾಡ್ಯಾರ. ಆ ರೊಕ್ಕ ಕೊಡಕ್ ತಯಾರಿಲ್ಲ ನಮ್ಮ ಅಧಿಕಾರಿಗಳು. ನಮ್ಮ ಭಾಗದಾಗ ಯಥಾಕ್ ಜಂಟಿ ಸರ್ವೆ ಮಾಡಿರೋ ಏನೋ ಗೊತ್ತಿಲ್ಲ. ನಾವು ಈ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಏನು ಕೊಡ್ತೀವಿ ಹಾಕೋತೆ ಅಂತಂದ್ರ, ನೀವೆಲ್ಲರೂ 1,000 2,000 ಮಾಡಿದ್ರೆ ನಾವು ಹೊಳ್ಳಿ ವಾಪಸ್ ನಮ್ಗೆ 100 ರೂಪಾಯಿ ಅದಕ್ಕೆ ಸೇರಿಸಿ ಹೊಳ್ಳಿ ಸರ್ಕಾರಕ್ಕೆ ಚೆಕ್ ನಿಮ್ಗೆ ಹೊಳ್ಳಿ ವಾಪಸ್ ಮಾಡ್ತೀವಿ. ಆಮೇಲೆ ಸರ್ಕಾರದ ವಿರುದ್ಧ ಹೊಯ್ಕೊಳ್ಳುವಂತ ಚಳವಳಿ ಇಟ್ಕೊಂತೀವಿ ಯಾವ ಅಂತೇಳಿ. ಏನ್ರಿ 1700 2000 ಕೊಡ್ತಾರ ಅಂದ್ರೆ ಏನು ರೈತರು ಏನು ಕಿಮ್ಮತ್ತಿಲ್ವಾ ಸರ?
ಇಲ್ಲ, ಆ ಪಟ್ಟಿ ಕೊಡಿ ಕೊಡಿ ಕೊಡಿ, ವೆರಿಫೈ.
ದಯವಿಟ್ಟು ನಮ್ಮ ಮನವಿಯನ್ನ ಸರ್ಕಾರಕ್ಕೆ ಕಳಿಸ್ಬೇಕು. ಇಲ್ಲಾಂದ್ರೆ ನಾವು ಹೊಯ್ಕೊಳ್ಳೋ ಚಳವಳಿ ಮಾಡ್ತೀವಿ ಸರ್ಕಾರದ ವಿರುದ್ಧ. ನಮ್ಗೆ ನ್ಯಾಯಯುತವಾದಂಥ ಅಮೌಂಟ್ ಎಲ್ಲ ಕೊಡಬೇಕು.
ಆಯ್ತು, ನಿಮ್ದು ಎಷ್ಟೆಷ್ಟು ಲಾಸ್ ಆಗಿದೆ ಅಲ್ಲಿವರೆಗೂ ಇದು ಮಾಡಿ.
ಇಲ್ಲಿವರೆಗೆ ನಮ್ಮ ರೈತ ಬಸನಗೌಡ ಅವರು ತಮ್ಮ ಅಳಲನ್ನು ತೋಡ್ಕೊಂಡ್ರು. ನಾವು ಮನವಿ ಪತ್ರವನ್ನು ರಾಜಶೇಖರ್ ಮನೆಯವರು ಮನವಿ ಪತ್ರ ಓದ್ಬೇಕು.
ರೈತರ ಹೆಸರು
ಏನಿಲ್ಲ ಸರ್, ಲಾಸ್ ಆಗೈತಲ್ಲ, ಅದಕ್ಕೆ ಒಂದು ಪರಿಹಾರ.
ಅದೇ ಯಾರ್ಯಾರಿಗೆ ಎಷ್ಟು ಎಕ್ಸ್ಟೆಂಟ್ ಲಾಸ್ ಆಗಿದೆ ಅಷ್ಟಕ್ಕೆ ಇದು ಮಾಡಿ.
ವಾಸ್ತುಸ್ಥಿತಿ ಸರ್.
ಈಗ ವಿಸಿಟ್ ಮಾಡಿದ್ರೆ, ರೈತರ ಹೊಲಕ್ಕೆ ವಿಸಿಟ್ ಮಾಡಿದ್ರೆ ಸಮಸ್ಯೆ ಐತೆ ಸರ್. ಈಗಾದ್ರೆ ಸ್ವತಃ ಇವ್ರು ಯಾರು ಕೃಷಿ ಇಲಾಖೆಯವ್ರು ಬಂದರು ಸಹಿತ ಅವ್ರು ಅಷ್ಟು ಮತ್ತೆ ಒಳ್ಳೆ ಅರ್ಧ ಗುಂಟೆನ ಬರ್ದು ನಿಮಗೆ ಕಂದಾಯ ಇಲಾಖೆ ಮಾಹಿತಿ ಕೊಟ್ಟರು.
ಪಂಚಾಯತಿಗೆ ಹಚ್ಬೇಕಂತ ಕೊಟ್ಟ ಸರ್.
ಈಗ ನಾಳೆ ಏನಪ್ಪ ಅಂತಂದ್ರೆ ಮತ್ತೆ ಗ್ರಾಮ ಲೆಕ್ಕಾಧಿಕಾರಿಗಳನ್ನ ಕೇಳ್ಬೇಕ್ರಿ.
ನಮ್ಮ ಗೊರಬಾಳ ಪಂಚಾಯತಿಯಲ್ಲಿ ಇಲ್ಲ ಸರ್ ಮಾಹಿತಿ. ಅಬ್ಜೆಕ್ಷನ್ ಸ್ವಲ್ಪ ಪಂಚಾಯತಿ ಕೊಟ್ಟಿದ್ದಾರೆ ಸರ್, ಇನ್ನೂ ಹಚ್ಚೇ ಇಲ್ಲ. ರೈತರಿಗೆ ಯಾವ ಥರ ಮಾಹಿತಿ ಬರ್ಬೇಕು?
ಆಯ್ತು ಆಯ್ತು, ಚೆಕ್ ಮಾಡ್ತೀನಿ. ಇವತ್ತೇ ಕರೆದ್ಬಿಟ್ಟು ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ.
ಈ ರೈತರು ಏನು ಬರ್ರಿ ಸರ್, ಈ ಹೊಲ್ದಾಗ ಜಮೀನಾಗ 10% ಲಾಸ್ ಆಗೈತಿ.
ನೀವು ಪರ್ಸನಲ್ ವಿಸಿಟ್ ಮಾಡಕ್ಕೆ.
ಪರ್ಸನಲ್ ಪರ್ಸನಲ್ ವಿಸಿಟ್ ಮಾಡಿ ಇಲ್ಲೇ ಅದಾವ ನಮ್ಗೆ ಇಲ್ಲಿ ಬಂದವ್ರಿಗೆ ಅಷ್ಟೇ ಸರ್.
ಭಾಳ ಜನ ಅದಾರ ಸರ್ ರೈತರು. ಈಗ ಬಂದಾರ ಅಷ್ಟೇ ಅವ್ರ ಹೊಲಕ್ಕೆ ಬರ್ಕೊಡ್ತಾರೆ.
ಸರಿ.